ನೀವು ಎಂದ ವಾಸ್ತು ಹಾಕಿ ಕೊಟ್ಟಿರಿ ಅವತ್ತೇನು ಏಳನೇ ತಾರೀಕಿಗೆ ಚಾಲೂ ಮಾಡೀನಿ.
ಹಾಂ ರೀ, ಹೌದು.
ನಾವು ಒಟ್ಟೆ ಅದು ಮನೆ ಕಟ್ಲಕತ್ತೀವೋ ಇಲ್ಲೋ ಅನ್ನಂಗೆ ಆಗ್ಯದ ನನಗೆ. ಒಂದು ಮುಹೂರ್ತ ಅಂತ ಇರ್ತದ, ಆ ಮುಹೂರ್ತದಾಗ ಮನೆ ಚಾಲೂ ಮಾಡಿದ್ರೆ ನಿಂದ್ರುದೇ ಇಲ್ಲ.
ಹ್ಞೂ,
ನಮಗೆ ಎಲ್ಲ ರೀತಿಯಿಂದ ದೇವ್ರು ಕೂಡಿಸ್ಕೊ ಹೇಳ್ರಿ.
ಮನಿ ಅಂತೂ ಪ್ರಾರಂಭ ಮಾಡೀರಿ.
ಹ್ಞೂ ರೀ,
ಪ್ರಾರಂಭ ಮಾಡಿ ಈಗ ಸ್ಲ್ಯಾಬ್ನ ಹಾಕೊಂಡ್ರಿ.
ಹ್ಞೂ ರೀ,
ಈಗ ಇದಕ್ಕೆ ಆಯಾ ಮತ್ತು ವಾಸ್ತು ಹಾಕಿ ಕೊಟ್ಟಿವಿ ಕೊಟ್ಟಿವಿ ಕೊಟ್ಟಿಂದ ಇದು ಎಷ್ಟು ದಿನದಾಗ ನೀವು ಸ್ಲ್ಯಾಬ್ ಹಾಕೊಂಡ್ರಿ?
ಕೊಟ್ಟಿರಿ. ಎರಡು ತಿಂಗಳು ಹೋಗ್ಯದ.
ಎರಡು ತಿಂಗಳು ರೀ. ಇದು
ಅದ್ರಾಗ ಹದಿನೈದು ದಿನ ಬಂದ್ ಕೆಡೀವಿ.
ಬಂದು ಇತ್ತು ಮಳೆ ಸಲುವಾಗಿ, ಮಳೆ ಸಲುವಾಗಿ ಇದೇ ಲೇಟ್ ಅಂತೀರಿ ಮತ್ತೆ ನೀವು.
ಹಾಂ, ಮಳೆ ಚೆನ್ನಾಗಿ. ಹೌದು, ಲೇಟ.
ಹ್ಞೂ, ಇದು ಎರಡೆರಡು ಫೀಟ್ ಗಾಡಿ ಕಟ್ಟಿರಿ, ಮತ್ತೆ ಕಲ್ಲಿನ ಗಾಡಿ ದುರಸ್ತ.
ಹಾಂ
ಇಷ್ಟೆಲ್ಲ ಸಂಪೂರ್ಣ ಕೆಲಸ ಆಗಿನೂ ಕೂಡ ಎರಡು ತಿಂಗಳದಾಗ ಸ್ಲ್ಯಾಬ್ ಹಾಕೊಂಡಿರಿ.
ಹ್ಞೂ
ಅದು ಸಾಡೆ ತೀನ್ ಮುಹೂರ್ತಕ್ಕೆ. ಅದು ಏನೇ ವ್ಯತ್ಯಾಸ ಬಂದರೂ ಕೂಡ ಹೊಳ್ಳಿ ಸ್ಲ್ಯಾಬ್ ಸಾಡೆ ತೀನ್ ಮುಹೂರ್ತಕ್ಕೆ ಹಾಕೊಂಡಿರಿ. ಹೌದ್ರಿ? ಹ್ಮ್, ಈಗ ನಿಮಗೆ ಮನೆ ಕಟ್ಟಿಂದ ಇದು ತಳದಾಗ ಹೆಂಗೆಂಗೋ ಇತ್ತು, ಕಟ್ಟಿಂದ ಇಷ್ಟು ಇಷ್ಟು ಬೇಗ ಮುಗೀತು. ಈಗ ಮನಸ್ನ್ಯಾಗ ಒಂದು ಏನೋ ಒಂದು ಭಾವನೆ ಹುಟ್ಟಿರ್ತದ, ಸಂತೋಷ ಅನ್ನಿಸ್ತದ.
ಸಂತೋಷ ಅನ್ನಿಸ್ತದ್ರಿ. ಯಾಕಂತ ಕೇಳ್ರಿ, ನಾನು ಇನ್ನೂ ಇನ್ ಒಂದು ತಿಂಗಳದಾಗ ಒಟ್ಟು ಈ ಮನೆಗೆ ಬಂದು ಬಿಡ್ಬೇಕ ನಾವಿದ್ದೆ ನನ್ನ ಲೆಕ್ಕ.
ಹ್ಞೂ ಹ್ಞೂ ರೀ, ಹ್ಞೂ ರೀ, ಹಾಂ ಹಾಂ ಹಾಂ
ಇದು ಲೇಟ್ ಆಯ್ತು ಈಗ ನನಗೆ. ಮನ್ಯಾಗ ಹೆಂಗಂದ್ರೆ ಯಾಕಾರ ಅದೀನಪ್ಪ ಈ ಮನ್ಯಾಗ ನಂಗಾಗ್ಯದ
ಹ್ಞೂ ರೀ, ಹೌದು. ಕಾರಣ ಏನ್ರಿ ಅದು? ವಾಸ್ತು ಒಳಗಡೆನೂ ಸ್ವಲ್ಪ ಜ್ಞಾನ ಐತಿ.
ಅಲ್ಲಿ. ಹಾಂ, ನಮಗೆ ವಾಸ್ತುಕ್ಕಿಲ್ರಿ ಅದು.
ಅದು ಇದ್ದ ಮನಿ. ಹಾ, ಈಗ ವಾಸ್ತು ಒಳಗೆ ಹಾಕೊಂಡಿಂದ ಇದು ಹೆಂಗ ಸರಳವಾಗಿ ಪೂರ್ಣಗೊಂಡತು?
ಇದು ವಾಸ್ತುಕ್ ಬಿದ್ದ ಸಂಬಂಧನ ಸರಳವಾಗಿ ಪೂರ್ಣಗೊಂಡದ್ರಿ.
ಹಾ, ಈ ಮಾತ ಎಲ್ಲರಿಗೆ ಗೊತ್ತಾಗ್ಲಿ, ತಿಳಿಲಿ. ಇದು ಇನ್ನೊಂದು ಸಲ ಆ ವಿಷಯ ಹೇಳ್ರಿ. ನಮ್ಮ ನಿಮ್ಮ ಮನಿ ಹೆಂಗ ವಾಸ್ತು ಕೂಡಿಸ್ಕೊಟ್ವಿ, ಕೂಡಿಸಿಕೊಟ್ಟಿಂದ ಅದು ಸರಳವಾಗಿ ಹೆಂಗ ಮುಗೀತು, ಏನು ಸ್ವಲ್ಪ ಹಾ
ಏನು ಏನೇನು ತೊಂದ್ರೆ ಇಲ್ಲ. ಒಟ್ಟು ನೀವು ಎಂದ ವಾಸ್ತು ಹಾಕಿ ಕೊಟ್ಟಿರಿ ಅವತ್ತೇನು ಏಳನೇ ತಾರೀಕಿಗೆ ಚಾಲೂ ಮಾಡೀನಿ.
ಹಾಂ ರೀ, ಹೌದು.
ನಾವು ಒಟ್ಟೆ ಅದು ಮನೆ ಕಟ್ಲಕತ್ತೀವೋ ಇಲ್ಲೋ ಅನ್ನಂಗೆ ಆಗ್ಯದ ನನಗೆ.
ಹಾಂ
ಅಷ್ಟು ಜಲ್ದಿ ಮುಗಿಸೀನಿ.
ಹ್ಞೂ ರೀ, ಮುಗಿದ ಅಂದ್ರೆ ಕಟ್ಲಾಕತ್ತಿನಲ್ಲಿ ಒಬ್ಬೊಬ್ಬರು ನಾಲ್ಕು ಐದು ವರ್ಷ ಕಟ್ಟದವರು ಅದಾರ, ಎರಡೆರಡು ವರ್ಷ ಕಟ್ಟದವ್ರು ಅದಾರ, ಮೂರ್ ಮೂರು ವರ್ಷ ಕಟ್ಟದವ್ರು ಅದಾರ.
ಹಾಂ,
ಅವರು ಒಂದು ಹೋಲಿಕೆಗೂ ನಿಮ್ಮ ಹೋಲಿಕೆಗೂ ನಿಮ್ಮ ಭಾವನೆ ಒಳಗ ಕಟ್ಲಾಕತ್ತೀನೇ ಇಲ್ಲ ನಂಗೆ ಐತಿ ಇನ್ನೂ ತನನು.
ಹೌದು ಹೌದು.
ಹೌದಿಲ್ರಿ?
ಹ್ಞೂ, ಯಾಕಂತ ಕೇಳು, ಅವ ಒಡ್ರು ನಮ್ಮ ಕೈಯಾಗ ಹಾಗೆ ಸಿಕ್ಕ್ರವ್ರು.
ಸಿಕ್ಕಾರ. ಹೌದು.
ಇನ್ನೇನು ನನಗೆ ಇವ ಸ್ಲ್ಯಾಬ್ ಹಾಕವನೇ ಒಂದು ಜರ ಜೀವ ತಿಂದ ಇರ್ಲಿಕ್ಕಂದ್ರೆ.
ಹಾ ಹಾ ಹಾ. ಜೀವ ತಿಂದಾನಂದ್ರೆ ಶುಭ ದಿನ ಬರ್ಬೇಕಾಗಿ.